The Mysuru cooperative bank ಕರ್ನಾಟಕದಲ್ಲೇ ಪ್ರಥಮ ಪಟ್ಟಣ ಸಹಕಾರ ಬ್ಯಾಂಕು. ಅಂದರೆ ಪ್ರಥಮವಾಗಿ 1906ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವತ್ತು ಹಲವಾರು ಕ್ಷೇತ್ರಗಳಲ್ಲಿ ಏನು ಡ್ಯಾಮ್ ಹೇಳ್ತಾರೆ, ಆಸ್ಪತ್ರೆ ಹೇಳ್ತಾರೆ, ವಿದ್ಯುತ್ ಹೇಳ್ತಾರೆ, ಹಲವಾರು ಮತ್ತು ಸಹಕಾರ ಕ್ಷೇತ್ರದಲ್ಲೂ ಸಹ ಅವರು ಅವತ್ತು 1906ರಲ್ಲಿ ಈ ಬ್ಯಾಂಕನ್ನು ಸ್ಥಾಪನೆ ಮಾಡಿದಂಥವ್ರು. ಪ್ರಥಮ ಅಧ್ಯಕ್ಷರು ಅವ್ರ ಸ್ವಂತ ಸಹೋದರ ಸಂಬಂಧಿ ನಂಜುಂಡರಾಜ ಅರಸರವರು. ಈ 120 ವರ್ಷ ಇತಿಹಾಸ ಇರುವಂಥ ಬ್ಯಾಂಕು ನಾನು ನೋಡಿದಾಗೆ, ನಾನು ಕರ್ನಾಟಕ ಪಟ್ಟಣ ಬ್ಯಾಂಕ್ಗಳ ಮಹಾಮಂಡಳದ ನಿರ್ದೇಶಕನಾಗೂ ಸಹ ಕೆಲಸವನ್ನು ಮಾಡ್ತಾ ಇದ್ದೇನೆ. HK Patil ಸಾಹೇಬರು ಅಧ್ಯಕ್ಷರಿದ್ದಾರೆ. ನಾನು ನೋಡಿದಾಗೆ ಕೆಲವು ಬ್ಯಾಂಕ್ಗಳು ಇವತ್ತು ಸಹಕಾರ ಬ್ಯಾಂಕ್ಗಳು ಉಳಿಯೋದೇ ಕಷ್ಟ ಆಗಿದೆ. ಅಂಥದ್ರಲ್ಲಿ ಇವತ್ತು ಮೈಸೂರಿನಲ್ಲಿ ಹಲವಾರು ಕೋಆಪರೇಟಿವ್ ಬ್ಯಾಂಕ್ಗಳಿದೆ, ಎಲ್ಲವೂ ಸಹ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಮೈಸೂರು ಕೋಆಪರೇಟಿವ್ ಬ್ಯಾಂಕು ಸಹ ಇತಿಹಾಸವನ್ನು ತೆಗೆದುಕೊಂಡು ಬಂದರೆ ನಾವು ಡಿವಿಡೆಂಡ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಇದೇ ಒಂದೇ ಒಂದು ಅಂಶ ತಿಳ್ಕೊಬೇಕು, ಯಾವ ಬ್ಯಾಂಕು ಡಿವಿಡೆಂಡ್ ಕೊಡಲ್ಲ, ನಿಮ್ಗೆ ಗೊತ್ತಿರಲಿ ಮಾಹಿತಿ. ಯಾವ ಬ್ಯಾಂಕು ಡಿವಿಡೆಂಟನ್ನು ಕೊಡಲ್ಲ ಆ ಬ್ಯಾಂಕು ಸದೃಢವಾಗಿ ಇರಲ್ಲ ಅನ್ನೋ ಒಂದು ಮೊದಲ ಅಂಶ. ನಾವು ಇತಿಹಾಸವನ್ನು ತೆಗೆದುಕೊಂಡು ಬಂದರೆ ನಾವು ಇಲ್ಲಿವರೆಗೂ 15% ಕೊಟ್ಟಿದ್ದೀವಿ, 12% ಕೊಟ್ಟಿದ್ದೀವಿ, 10% ಕೊಟ್ಟಿದ್ದೀವಿ, ಹಿಂಗೆ ಸತತವಾಗಿ ಡಿವಿಡೆಂಡ್ ಕೊಟ್ಕೊಂಡು ಬರ್ತಾ ಇದ್ದೀವಿ.
ಹೌದು,
ಆಮೇಲೆ ನಾವೇನಾದ್ರು ತಪ್ಪು ಮಾಡಿದ್ರೆ ಅಂತ ಇಟ್ಕೊಳ್ಳಿ, RBI ಇದೆ, ಪ್ರತಿ ವರ್ಷ ಆಡಿಟ್ರು ನಮ್ಮ ಬ್ಯಾಂಕಿಗೆ ಬರ್ತಾರೆ RBIಯಿಂದ, ಪ್ರತಿಯೊಂದೂ ಸೋಸ್ತಾರೆ.
ಹೌದು, ಚೆಕ್ ಮಾಡು.
ಅಂದರೆ ಸೋಸ್ತಾರೆ ಅಂದರೆ ಗೊತ್ತಲ್ಲ, ಎಲ್ಲವನ್ನೂ ಜಾಡಿಡ್ದು ಹುಡುಕ್ತಾರೆ. ಅದ್ರ ಜೊತೆಗೆ ಸಹಕಾರ ಅಧಿಕಾರಿಗಳಿರ್ತಾರೆ. ಒಂದೇ ಒಂದು ರೂಪಾಯಿ ಈ ಬ್ಯಾಂಕಿನಲ್ಲಿ, ನಾನು ಯಾವುದೇ ಬ್ಯಾಂಕ್ ಇರ್ಬೋದು ರಾಜ್ಯದಲ್ಲಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಒಬ್ಬ ಒಬ್ಬ 1 ರೂಪಾಯಿ ತೆಗೆದುಕೊಂಡು ಯಾವುದೇ ಕಾರಣಕ್ಕೂ ಏನೂ ಮಾಡೋಕ್ಕಾಗಲ್ಲ. ಇದು ಗೊತ್ತಿರೋ ವಿಚಾರ, ಇದು ಸತ್ಯ. ಬಟ್ ಏನಾಗ್ತಾ ಇದೆ, ಈ ಬ್ಯಾಂಕನ್ನು ನಮ್ಮ ಹಿತೈಷಿಗಳಿಗೆ ಹೇಳ್ತೀನಿ, ಬ್ಯಾಂಕನ್ನು ಒಂದು ಕ್ಷಣಕ್ಕೆ ತೇಜೋವಧೆ ಮಾಡೋದು ಒಂದು ದೊಡ್ಡ ವಿಚಾರ ಅಲ್ಲ. ಇವತ್ತು ಮೀಡಿಯಾ ಇದೆ, ಇದು ಇದೆ, ಸೋಷಿಯಲ್ ಮೀಡಿಯಾ ಇದೆ, ಒಂದು ಕ್ಷಣ.
ಸೋಷಿಯಲ್ ಮೀಡಿಯಾ ಇದೆ.
ಆದರೆ ಈ ಬ್ಯಾಂಕು ನಿಮ್ಮದು. ಇವತ್ತು ಕಾನೂನು, ಹೊಸ ಕಾನೂನು ಬಂದಿದೆ, ಒಬ್ಬ ನಿರ್ದೇಶಕರು 10 ವರ್ಷ ಆದಮೇಲೆ ಡೈರೆಕ್ಟ್ರಾಗಿರೋಂಗಿಲ್ಲ, ರಿಸರ್ವೇಷನ್ಗಳು ಬರ್ತಾ ಇದೆ, ನಾವೇ ಇಲ್ಲಿ ಇರೋಕ್ಕಾಗಲ್ಲ, 10 ವರ್ಷ ಆದಮೇಲೆ ನಾವು ಬಿಟ್ಬಿಟ್ಟು ಹೊರಗಡೆ ಹೋಗಬೇಕು. ತಾವುಗಳು ಸಹ ಮುಂದಿನ ದಿನಗಳಲ್ಲಿ ಬರ್ತೀರಾ. ಈ ಸಂಸ್ಥೆ ಬಗ್ಗೆ ಈಗ ತಾವು ಸಹ ಮುಂದಾಲೋಚನೆ ಯೋಚನೆ ಮಾಡಬೇಕು, ಯಾರ್ಯಾರು ಬರ್ತಾರೆ, ಮುಂದೆ ಏನೇನು ಆಗುತ್ತೆ, ಈ ಬ್ಯಾಂಕ್ ಉಳಿಬೇಕಾದ್ರೆ ಏನು ಮಾಡಬೇಕು. ತೇಜೋವಧೆ ಮಾಡುವಂಥದ್ದು ಒಂದೇ ನಿಮಿಷದ ಕೆಲಸ, ಆ ಕೆಲಸವನ್ನು ಮಾಡಬಾರ್ದು. ಈ ಬ್ಯಾಂಕು ಸದೃಢವಾಗಿದೆ. ಆಮೇಲೆ ಕಾರ್ಯದರ್ಶಿ ಮೇಲೆ ಆರೋಪ ಮಾಡ್ತಾರೆ.
ಇದು ಸಹಕಾರ ಕ್ಷೇತ್ರದಲ್ಲಿ ಒಂದಿರಲಿ, ಡಿಸಿಷನ್ ಮೇಕರ್ ಬೋರ್ಡ್. ನಾವೇನು ಮೆಜಾರಿಟಿ ಮೇಲೆ ತೀರ್ಮಾನ ಮಾಡ್ತೀವಿ ಅದು ಸುಪ್ರೀಂ ಇರ್ತದೆ. ಕಾರ್ಯದರ್ಶಿಗಳು ನಾವು ಹೇಳಿದ ಕೆಲಸವನ್ನು ಮಾಡುವಂಥದ್ದು ಕಾರ್ಯದರ್ಶಿಗಳ ಕೆಲಸ. ಏನು ಮಂಚಪ್ಪರ, ಹೌದಾ ಅಲ್ವಾ? ಕಾರ್ಯದರ್ಶಿಗಳ ಕೆಲಸ. ಕಾರ್ಯದರ್ಶಿಗಳು ನಾವೇನು ತೀರ್ಮಾನ ತಗೋತೀವಿ ಅದನ್ನು ಮಾಡ್ತಾರೆ. ಆದರೆ ಅವರು ಇದರಲ್ಲಿ ಪಾಲ್ದಾರ, ಆಮೇಲೆ ಅವ್ರು ಏನಾದ್ರು ಪಾಲ್ದಾರಾಗಿ ಇಸ್ಕೊಂಡು ಇನ್ನೇನೋ ಮಾಡೋಕ್ಕೋದ್ರೆ ಬೋರ್ಡ್ ಬಿಡುತ್ತಾ? ನಾವ್ಯಾಕೆ ಸುಮ್ಮನೆ ಬಂದು ಕಡಬರಿ ತಿನ್ನೋಕೆ ಕೂತಿರ್ತೀವ? ನಾವು ಬಿಡಲ್ಲ. ಅವ್ರು ಹಂಗೆ ಮಾಡೋಕ್ಕೆ ಸಾಧ್ಯನೇ ಇರಲ್ಲ. ಸುಮ್ಮನೆ ಯಾರೋ ಒಬ್ಬರ ಮೇಲೆ ನಾವು ಪಾಪ ಕಾರ್ಯದರ್ಶಿಯವ್ರ ಮೇಲೆ ಇನ್ನೊಬ್ಬರ ಮೇಲೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋದು ಸೂಕ್ತ ಅಲ್ಲ. ಈ ಹಿಂದೆನೂ ಸಹ ಹಲವಾರು ಬಾರಿ ಈ ಬ್ಯಾಂಕಿನ ಇತಿಹಾಸ ತೆಗೆದುಕೊಂಡು ಹೋದರೆ ಹಿಂದೆ ಒಂದು ಪತ್ತೇದಾರಿ ವಿಚಾರ ಬಂದು ಈ ಬ್ಯಾಂಕಿನಲ್ಲಿ ಯಾರೋ ಒಬ್ಬರು ದುಡ್ಡನ್ನು ತೆಗೆದುಕೊಂಡು ಹೋಗಿದಂಥ ಸಂದರ್ಭದಲ್ಲೂ ಸಹ ಹಿಡಿದು ಎಷ್ಟೋ ಇತಿಹಾಸ ಇದೆ. ನಾನು ನೋಡಿಲ್ಲ, ನಾನು ಕೇಳಿದ್ದೀನಿ. ಅಂಥಂಥ ಬ್ಯಾಂಕಿನಲ್ಲಿ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಈ ಬ್ಯಾಂಕನ್ನ ಕಟ್ಕೊಂಡು ನಮ್ಮ ಹಿರೀಕರು ಕೆಂಗೇಗೌಡರು ಇರ್ಬೋದು, ಪಿ ನಾಗರಾಜ್ ಇರ್ಬೋದು, ಸೋಮಣ್ಣವ್ರು ಇರ್ಬೋದು, ಅನಂತಿಯವರು, ಎಸ್ ಕೃಷ್ಣವ್ರು ಇರ್ಬೋದು, ದಾಕ್ಷಾಯಣಿಯವ್ರು ಇರ್ಬೋದು, ಜಯಲಕ್ಷ್ಮಿ ಜೋಗಿಸಿದ್ದಿಯವ್ರು ಇರ್ಬೋದು, ಹಿಂಗೆ ಹಲವಾರು ನಮ್ಮ ಶಾರದಮ್ಮ ಅವ್ರು ಇರ್ಬೋದು, ಡಾಕ್ಟರ್ ಶಾರದಮ್ಮ ಅವರೆಲ್ಲರೂ ಸಹ ಈ ಸಂಸ್ಥೆಯನ್ನು ಕಟ್ಕೊಂಡು ಬಂದಿದ್ದಾರೆ. ಈ ಸಂಸ್ಥೆ ಭಾಳ ಗಟ್ಟಿಯಾಗಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಬ್ಯಾಂಕಿನಲ್ಲಿ ನಾವು 100ಕ್ಕೂ ಹೆಚ್ಚು ಕೋಟಿಯನ್ನು FD, ನಮ್ಮಲ್ಲಿ ಇದ್ದಂಥದ್ದು ಕೇವಲ 80 ಕೋಟಿ FD ಇತ್ತು. ಜನ ಇವತ್ತು 100 ಕೋಟಿ ಮೇಲೆ FD ಇಟ್ಟಿದ್ದಾರೆ. ನಾವು 100 ಕೋಟಿ ಒಳಗಡೆ ಇದ್ವಿ, ಇವತ್ತು ಎಷ್ಟು ಕೋಟಿ ಇದ್ದೀವಿ?
180.
180 ಕೋಟಿ ಇದ್ದೀವಿ. ನಮಗೆ 80 ಕೋಟಿ ಇದ್ದು 100 ಕೋಟಿ ದುಡ್ಡು ಬಂತು ಅಂತ ಅಂದರೆ ನಮ್ಮ ಮೇಲೆ ಇರತಕ್ಕಂಥ ವಿಶ್ವಾಸ. ಇಲ್ಲಾಂದರೆ ಎಲ್ಲಿಡ್ತಾರೆ? ಆ 80 ಕೋಟಿನೂ ತಗೊಂಡು ನಡೀರಪ್ಪ ಹೋಗ ಇವ್ರು ಯಾಕೋ ಅನ್ನೋ ಮಟ್ಟ. 80 ಕೋಟಿ ಇದ್ದದ್ದು ಇವತ್ತು 180 ಕೋಟಿ ಆಗಿದೆ ಅಂದರೆ ನಮ್ಮ ಮೇಲೆ ಇರತಕ್ಕಂಥ ವಿಶ್ವಾಸ. ಹಾಗಾಗಿ ನಮ್ಮ ಬ್ಯಾಂಕು ಯಾವುದೇ ಥರದಲ್ಲೂ ಇದಿಲ್ಲ. ಕೆಲವು ಸಂದರ್ಭಗಳಲ್ಲಿ ತಿಳಿದೋ ತಿಳಿದೇನೋ ಈ ಥರ ಮಾಹಿತಿಗಳನ್ನು ಕೊಟ್ಟಿರ್ತಾರೆ. ನಾನೆಲ್ಲ ನಮ್ಮ ಸ್ನೇಹಿತರಲ್ಲಿ, ನನ್ನ ಸಹೋದರರಲ್ಲಿ ಮನವಿ ಮಾಡ್ತೇನೆ, ಇನ್ನು ಮುಂದೆನಾದರೂ ನಾವು ಈ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಈ ಹಿಂದೆ ನಿಮಗೆ ಗೊತ್ತಿರಬೇಕು, ಆಗ ನಮ್ಮ ಮಂಚಪ್ಪ ಅವರು ಇದ್ದರು, ರಾಜೇಶ್ವರಿ ಮೇಡಮು ಇದ್ದರು. ಆ ಒಂದು BD ಒಂದು ಯಾವುದೋ ಹಣವನ್ನು ನಮ್ಮಲ್ಲಿ ಉಪಯೋಗಿಸ್ಕೊಬಿಟ್ಟಿದ್ದಾರೆ ಅಂತೇಳಿ ಒಂದು ದೊಡ್ಡ ಆರೋಪಣೆ ಆಯಿತು. ಅದು ಏನೂ ಇಲ್ಲ. ಆ ಸಂದರ್ಭದಲ್ಲಿ ಪಾಪ ನಮ್ಮಲ್ಲಿದ್ದಂಥವ್ರು ಯಾರ್ಯಾರು ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಹೇಳಿದರು ಬೇರೆ ಕಡೆ. ಅವರೇ ಹೇಳಿದ್ರು, ಇಲ್ಲ ಇಲ್ಲ ಇದರಲ್ಲೇನೋ ಸಣ್ಣ ಪುಟ್ಟ ಇದಾಗಿತ್ತು, ಅದು ನ್ಯೂನತೆ ಅಂತ ನಾವು ತಿಳ್ಕೊಂಡ್ವಿ, ಅದರಲ್ಲಿ ಯಾವುದೂ ನ್ಯೂನತೆ ಇಲ್ಲ, ಸರಿ ಇದೆ, ನೀವು ಮಾಡ್ಕೊಂಡು ಹೋಗಿ ಅಂತ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಸರಿ ಇದೆ.
ಹಾಗಾಗಿ ಇದರಲ್ಲಿ ಯಾವುದೇ ಉರುಳಿಲ್ಲ, ನಮ್ಮ ಬ್ಯಾಂಕು ಸದೃಢವಾಗಿದೆ. ಆಮೇಲೆ ನಮ್ಮ ಸಂಸ್ಥೆ ಕಟ್ಟೋದ್ ಜೊತೆಗೆ ನೀವೆಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಮತ್ತು ನಮ್ಮದು NPA ಇವತ್ತು ಕಳೆದ ಎಷ್ಟೇ ವರ್ಷ ತೊಗೊಂಡು ಬನ್ನಿ, ನಾವು ಯಾವತ್ತೂ NPA ಕಮ್ಮಿ ಮಾಡ್ಕೊಂಡೇ ಮಾಡಿದ್ದೀವಿ, ಯಾವತ್ತೂ NPA ನಾವು ಜಾಸ್ತಿ ಮಾಡೇ ಇಲ್ಲ. ಅಂದರೆ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅನ್ನೋ ವಿಚಾರ ಬಂದಾಗ ನಾವು NPAನ ಕಮ್ಮಿ ಮಾಡ್ಕೊಂಡೇ ಬಂದಿದ್ದೀವಿ. ಇಲ್ಲಾಂದರೆ 0% ಇಲ್ಲ, ನಾವು NPA ಜಾಸ್ತಿ ಇದ್ದರೆ ನಾವು ಡಿವಿಡೆಂಡ್ ಕೊಡೋಕ್ಕಾಗಲ್ಲ, ಸಾಲ ಕೊಡೋಕ್ಕಾಗಲ್ಲ. ಆಮೇಲೆ ಎಲ್ಲಿ ಯಾವ ಸಂಸ್ಥೆ ಸಾಲವನ್ನು ಕೊಡೋಕ್ಕೆ ಕಷ್ಟ ಆಗ್ತಾ ಇದೆ, ಆ ಸಂಸ್ಥೆನೂ ಸಹ ಸದೃಢವಾಗಿಲ್ಲ ಅನ್ನುವಂಥನ್ನ ಯೋಚನೆಯನ್ನು ಮಾಡಬೇಕಾಗತ್ತೆ. ಆದರೆ ನಾವು ಇಲ್ಲಿವರೆಗೂ ಸಾಲವನ್ನು ಸಹ ಕೊಟ್ಕೊಂಡು ಬರ್ತಾ ಇದ್ದೀವಿ, ಪ್ರತಿ ವರ್ಷ ಲಾಭ ಕೊಡ್ತಾ ಇದ್ದೀವಿ. ಹಿಂದೆ ನಾವು ಸ್ವೀಟನ್ನು ಈ ವರ್ಷ ಮಾತ್ರ ಕೊಟ್ಟು ಏನಾದರೂ ಮಾಡಿದರೆ ಕೆಲವು ಆರೋಪಗಳು ಬರಲಿ, ತಪ್ಪು ಅಂತ ಹೇಳಲ್ಲ, ನಾನು ಒಪ್ಕೋತೀನಿ. ನಾನು ಇದು 5ನೇ ಬಾರಿ ನಾನು ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ನಾನು 20 ವರ್ಷದ ಇತಿಹಾಸವನ್ನು ನೋಡ್ಕೊಂಡು ಬಂದಿದ್ದೀನಿ. ಅದ್ರ ಹಿಂದೆ ಒಂದ್ಸಲ ನಾವು ಕೆಲವು ಸದಸ್ಯರುಗಳು ಇವತ್ತು ಕೇಳ್ತಾರೆ, ನೀವು ಯಾಕೆ ಗಿಫ್ಟ್ ಕೊಡಲ್ಲ ಅಂತ ಕೇಳ್ತಾರೆ ಸದಸ್ಯರುಗಳು. ಆದರೆ ನಾವು ಗಿಫ್ಟ್ ಕೊಡಬೇಕು ಅಂತ ಆಸೆ, ಸ್ವೀಟ್ ಕೊಡೋ ಬದಲು ಗಿಫ್ಟ್ ಕೊಡಬೇಕು ಅಂತಲೇ ಆಸೆ ಕೊಟ್ಟಿದ್ವಿ. ಒಂದ್ಸಲ ಪಿ ನಾಗರಾಜ್ ಅವ್ರ ಪಾಪ ಕೊಡಬೇಕು ಅಂತೇಳಿ ಒಂದ್ಸಲ ನಾವು ಬಕೆಟ್ ಕೊಟ್ಟಿದ್ದೀವಿ, ಒಂದ್ಸಲ ಸ್ಟೀಲ್ ಬಕೆಟ್ ಕೊಟ್ಟಿದ್ದೇವೆ, ಒಂದ್ಸಲ ತಟ್ಟೆಗಳು ಕೊಟ್ಟಿದ್ದೀವಿ. ಬೇಕಾದಷ್ಟು ಕೊಟ್ಕೊ ಬಂದಿದ್ದಾಗ ಯಾರ್ದು ಸಮಸ್ಯೆ ಇರಲಿಲ್ಲ. ಮಧ್ಯೆ ಯಾರಾದ್ರೂ ಯಾಕ್ರಿ ನೀವು ಗಿಫ್ಟ್ ಕೊಡ್ತೀರಾ ಅಂತ ಏನಾದರೂ ಕೇಳಿದಾಗ ಅದು ಸಮಸ್ಯೆ ಆಯ್ತದೆ. ಹಾಗಾಗಿ ನಾವು ಇಲ್ಲಪ್ಪ, ನಾವ್ಯಾಕೆ ಕಾನೂನನ್ನ ಬಿಟ್ಟು ನಾವು ಮಾಡಬೇಕು ಅಂತೇಳಿ, ಅದೇ ಸ್ವೀಟ್ ಕೊಡೋಕ್ಕೆ ಅವಕಾಶ ಇದೆ ಅಂತೇಳಿ ಸತತ ನಾನು ನೋಡಿದಾಗ 20 ವರ್ಷದಲ್ಲಿ 3 ಸಲ ಗಿಫ್ಟ್ ಬಿಟ್ಟರೆ 17 ವರ್ಷ, ಈ ವರ್ಷ ಸೇರೋ 18 ವರ್ಷ ನಾವು ಸ್ವೀಟನ್ನು ಕೊಟ್ಕೊಂಡು ಬಂದಿದ್ದೀವಿ. ಈ ಸಲ ನಾನು ನೋಡಿದಾಗೆ, ಈಗ ನಾನು ಅಧ್ಯಕ್ಷ ಇಲ್ಲದೆ ಇರ್ಬೋದು, ನಾನು ನಿರ್ದೇಶಕ, ಅವ್ರ ಅಧ್ಯಕ್ಷ ಇದ್ದಾರೆ, ಉಪಾಧ್ಯಕ್ಷ ಇದ್ದಾರೆ. ಈಗ ಚುನಾವಣೆ ಮಾಡಿದಾಗ ನಾವೆಲ್ಲ ದೂರ ದೂರ ಇದ್ವಿ, ಅವ್ರದ್ದು ಒಂದು ಕಡೆ ಮಾಡಿದ್ರು, ನಾವೊಂದು ಕಡೆ ಮಾಡಿದ್ವಿ, ಬೇರೆ ವಿಚಾರ. ಆದರೆ ಬ್ಯಾಂಕಿಗೆ ಬಂದಾಗ ನಾವೆಲ್ಲ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು ಬಿಟ್ಟರೆ ಅವರು ಅದು ಮಾಡಿದ್ರು ಅಂದ್ಬಿಟ್ಟು ಇಳಿತಾ ಇದ್ದರೆ, ನಾವಿಬ್ಬರು ಅಪ್ಪ ಅಮ್ಮ ಥರ ಮನೆಯಲ್ಲಿ ಒಂದು ಕುಟುಂಬ ಜಗಳ ಕಾಯ್ತಾ ಇದ್ದರೆ ಈ ಬ್ಯಾಂಕನ್ನ ಉಳಿಸೋರು ಯಾರು, ಈ ಬ್ಯಾಂಕನ್ನ ಕಟ್ಟೋರು ಯಾರು? ಹಾಗಾಗಿ ಅವ್ರು ಏನೇ ಅಧ್ಯಕ್ಷರು ಉಪಾಧ್ಯಕ್ಷರು ಇವತ್ತು ಒಳ್ಳೆ ಕೆಲಸವನ್ನು ಮಾಡಿಕೊಂಡು ಎಲ್ಲ ನಮ್ಮ ಆಡಳಿತ ಮಂಡಳಿಯವರು ಇಲ್ಲಿದ್ದಾರೆ, ಎಲ್ಲರೂ ರಾಜಕೀಯ ರವಿ ಅವರು ಇದ್ದಾರೆ, ಅಧ್ಯಕ್ಷರು ಯೋಗೇಶ್ ಅವರು ಇದ್ದಾರೆ, ಉಪಾಧ್ಯಕ್ಷರು ರವಿ ಇದ್ದಾರೆ, ಕಾರ್ಯದರ್ಶಿ ಸೆಕ್ರೆಟರಿ ನಮ್ಮ ಹರ್ಷಿತ್ ಗೌಡ್ರು ಇದ್ದಾರೆ, ಮಂಚಪ್ಪ ಇದ್ದಾರೆ, ಅವರು ಸಹ ಹಿರಿಯ ನಿರ್ದೇಶಕರಿದ್ದಾರೆ. ಮತ್ತು ನಮ್ಮ ಇದು ರಾಮಕೃಷ್ಣ ಇದ್ದಾರೆ, ಅವರು ಎರಡನೇ ಬಾರಿ ಆಗಿದ್ದಾರೆ. ನಮ್ಮ ಸೋಮಣ್ಣವರು ಇದ್ದಾರೆ, ಹರೀಶ್ ಇದ್ದಾರೆ, ಅವರು ಎರಡನೇ ಬಾರಿ, ರಾಜೇಶ್ವರಿ ಮೇಡಮ್ ಅವರು ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ, ಆಮೇಲೆ ಯೋಗಾನಂದ್ ಇದ್ದಾರೆ. ಎಲ್ಲರೂ ಇತಿಹಾಸ ರಾಜಕಾರಣವಾಗಿ ಇತಿಹಾಸ ಅವ್ರದ್ದವ್ರ ಫ್ಯಾಮಿಲಿ ಇತಿಹಾಸ ಇರೋಂಥವ್ರೇನೆ. ಹಾಗಾಗಿ ನಾನು ಇದನ್ನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾರು ಅನ್ಯಥಾ ಈ ಒಂದು ಮೀಡಿಯಾ ಬಗ್ಗೆ ಯೋಚನೆ ಮಾಡಬಾರ್ದು. ನಾವು ಸಹ ಯಾಕೆ ಇದು ಹಾಕಿದ್ದಾರೆ ಯಾರು ಅಂತ ತಿಳ್ಕೊಂಡು ಅವ್ರ ಜೊತೆನೂ ಚರ್ಚೆ ಮಾಡಿ ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇದು ನಿಮ್ಮ ಸಂಸ್ಥೆ ಅಂತ ಹೇಳಿ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಯಾರೂ ಸಹ ಈ ವಿಚಾರದ ಬಗ್ಗೆ ನೀವು ಆತಂಕ ಪಡಬಾರ್ದು. ಕಾರ್ಯದರ್ಶಿಯವರು ಹೋಗಿ ಯಾವುದೇ ಥರ ಮಾತಾಡೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಕಾರ್ಯದರ್ಶಿಯವರು ಆಫೀಸಿಗೆ ಬಂದಾಗ ಅವ್ರು ಮಾತಾಡಬೇಕು ಕಾರ್ಯದರ್ಶಿ. ಆದರೆ ಕಾರ್ಯದರ್ಶಿಯವರೇ ಒಬ್ಬರೇ ಹೋಗಿ ಯಾವ್ದಾದ್ರು ಮಾತಾಡೋಕ್ಕಾಗುತ್ತೆ ಯಾರ ಜೊತೆನಾದರೂ? ಈ ಅವರು ನಮ್ಮ ಬ್ಯಾಂಕಿನ ಅಧಿಕಾರ ಇರಲ್ಲ ಅವ್ರಿಗೆ.
ನಮ್ಗೆ ಅಧಿಕಾರ ಇರಲ್ಲ ಆ ಥರ.
ಅವ್ರ ಕಾರ್ಯದರ್ಶಿ ಏನೇ ಇದ್ದರೂ ನಾವೇನು ಕಾರ್ಯಕ್ರಮವನ್ನು ಕೊಡ್ತೀವಿ, ಬೋರ್ಡಲ್ಲಿ ಏನು ಕಾರ್ಯಕ್ರಮಗಳನ್ನ ನಾವು ಕೊಡ್ತೀವಿ, ಆ ಕಾರ್ಯಕ್ರಮಗಳನ್ನ ಅವರು ಆಯೋಜನೆ ಮಾಡಬೇಕು ಅಷ್ಟೇ.
ಅಷ್ಟೆ.
ಆಮೇಲೆ ಈ ಸಲ ನಾನು ನೋಡಿದಾಗೆ ನಾನು ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಆದರೆ ಈ ಬಾರಿ ನಾವು ಸ್ವೀಟನ್ನು ಎಲ್ಲ ಕಡೆಯಿಂದಲೂ ತಂದು ಕೊಟ್ಟಿರೋಂಥದ್ದು. ಈ ಸಲ ವಿಶೇಷವಾಗಿ ನಮ್ಮ ರೈತರುಗಳಿಗೆ ಸಹಕಾರದಿಂದ ಸಹಕಾರ ಅನ್ನೋ ವಿಚಾರವನ್ನು ಇಟ್ಕೊಂಡು ನಾವು ರೈತರುಗಳಿಗೆ ಅನುಕೂಲ ಆಗಲಿ ಅಂತೇಳಿ, ಮತ್ತು ನಾನು ನೋಡಿದಾಗೆ ಏನೇ ವಿಚಾರ ಬಂದಂಥ ಸಂದರ್ಭದಲ್ಲೂ ಸಹ ಯಾರೋ ಒಬ್ಬರು ಏನಪ್ಪ ಇದು ನಾವು ಒಂದೇ ಥರ ಸ್ವೀಟು ಅಂತ ಹೇಳಿರ್ಬೋದು. ಯಾರೋ ಒಂದು 30,000 ಜನ ಸದಸ್ಯರಲ್ಲಿ, 33,000 ಜನ ಸದಸ್ಯರಲ್ಲಿ ಯಾರೋ ಒಂದು 10 ಜನ ಹೇಳಿರ್ಬೋದು, ಏ ಸ್ವೀಟ್ ಏನಪ್ಪ ಒಂದೇ ಥರ ಕೊಟ್ರಿ ಅಂತ. ಆದರೆ ಮ್ಯಾಕ್ಸಿಮಮ್ ಜನ ಸ್ವೀಟ್ ಚೆನ್ನಾಗಿತ್ತು, ಭಾಳ ಅಚ್ಚುಕಟ್ಟಾಗಿತ್ತು, ಭಾಳ ಖುಷಿಪಟ್ಟು ತಿಂದಿದ್ದೀರಾ, ಪ್ಲ್ಯಾನ್ ಚೆನ್ನಾಗಿತ್ತು ಅಂತ ನಿಜ ಹೇಳಿದ್ದಾರೆ.
ನೀಟಾಗಿ ಪ್ಲ್ಯಾನ್ ಮಾಡಿದ್ದೀರಿ.
ಯಾಕಂದರೆ ಸತ್ಯ ಮಾತಾಡಬೇಕು, ಆ ವಿಚಾರವನ್ನು ಹೇಳಿದ್ದಾರೆ. ನಮಗೆ ಖುಷಿ ಇದೆ, ಇದರಲ್ಲಿ ಯಾವುದೂ ಆತಂಕ ಪಡುವ ಅಂಥ ವಿಚಾರ ಇಲ್ಲ. ನಾವು ಸಹ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಸೇರಿ ಏನು ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಾವೆಲ್ಲ ಇದ್ದೀವಿ, ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀನಿ. ಮುಂದೆ ಹಲವಾರು ಕಾರಣ ಈಗಾಗಲೇ ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಸದಸ್ಯರ ಏನು ಇದನ್ನು ಮೆಂಬರ್ಶಿಪ್ಗಳನ್ನ ಯಾವ ರೀತಿ SB ಕಟ್ಟಿಸ್ಬೇಕು ಅಂತ ಹೇಳಿ ಅದನ್ನು ಸಹ ಮಾಡಿದ್ದೀವಿ. ಮರಣನಿಧಿನೂ ಸಹ ಈಗ ನಾವು ಯಾವ್ದಾದ್ರು ಈ ಬ್ಯಾಂಕಿನ ಉಳಿಬೇಕನ್ನೋ ಒಂದು ಮರಣನಿಧಿ ನಿಮ್ಗೆ ಗೊತ್ತಿರಲಿ, ನಮ್ಮಲ್ಲಿ ಇಷ್ಟು ಲಕ್ಷ ದುಡ್ಡಿದೆ ಮರಣನಿಧಿ. ಆದರೆ ಮರಣನಿಧಿನ ನಾವು ದುಡ್ಡು ಕೊಡಬೇಕಾದ್ರೆ ಎಲ್ಲಿಂದ ಕೊಡ್ತೀವಿ, ಹೇಗೆ ಕೊಡ್ತೀವಿ ಅಂತ ಈ ಪ್ರಾಫಿಟಲ್ಲೇ ನಾವು ಕೊಡಬೇಕಾಗತ್ತೆ.
ಹೌದು.
ಇವತ್ತು ಎಷ್ಟು ಜನ ಮಿನಿಮಮ್ ವರ್ಷದಲ್ಲಿ ಎಷ್ಟು ಜನ ದೈವ 300, 400, ಆವಾಗ ಎಷ್ಟು ಲಕ್ಷ ಆಯಿತು?
300
30 ಲಕ್ಷ ಆಯಿತು. ನಾವು ಎಲ್ಲಿಂದ ಕೊಡ್ತೀವಿ? ಬ್ಯಾಂಕಿಂದನೇ ಕೊಡಬೇಕು.
ಕೊಡಬೇಕು. ಹೌದು.
ಇದೆಲ್ಲ ಖರ್ಚು ಎಲ್ಲಿಂದ ಬರ್ತಾ ಇದೆ? ನಮ್ಮ ಬ್ಯಾಂಕಿನ ನಾವು ಯಾವತ್ತೂ ಒಂದು ಸ್ಲೋಗನ್ ಹೇಳ್ತೀವಿ, ಇದು ನಮ್ಮ ಬ್ಯಾಂಕ್ ಅಲ್ಲ, ಇದು ನಿಮ್ಮ ಬ್ಯಾಂಕು.
ಷೇರುದಾರ ಆಯ್ಕೆ ಮಾಡೋದು ಬೇಡ.
ನಾಳೆ ಅವತ್ತೊಂದು ದಿವಸದಲ್ಲಿ ನಾವು ನೋಡಿದಾಗೆ ಈ ಬ್ಯಾಂಕಿಗೆ 2-2 ರೂಪಾಯಿ ಮೆಂಬರ್ಶಿಪ್ಪು, ನಾವು ಇತಿಹಾಸ ಬುಕ್ ತೆಗೆದು ನೋಡಿದಾಗ ನಾನು ನೋಡಿದ್ದೀನಿ, 2 ರೂಪಾಯಿ ಮೆಂಬರ್ಶಿಪ್ಪು. ಅವತ್ತು ಎಷ್ಟು? 2,000 ರೂಪಾಯಿ ಶೇರ್ ಅಮೌಂಟು ಟೋಟಲ್ ಕಲೆಕ್ಟು ಮಾಡಿದ 2,000 ಚಿಲ್ಲರೆ ಏನೋ ಶೇರ್ ಅಮೌಂಟು ಇದ್ದಿದ್ದು.
ಆಗಿದ್ದಿದ್ದು ಷೇರುಧನ ಇದ್ದಿದ್ದು.
ಅದರಲ್ಲಿ ಬೆಳೆದು ಇವತ್ತು ನೂರಾರು ಕೋಟಿ ನಾವು ವ್ಯವಹಾರ.